ಸಹಕಾರ ಸಂಘದ ಬಗ್ಗೆ ಅಂದರೆ ಸಿಂಗ್ ನಾಯಕ್ನಳ್ಳಿರುವಂತಹ ರೈತರ ಸಹಕಾರ ಸಂಘದ ಬಗ್ಗೆ ಲಾವಣ್ಯ ಅವರು ಒಂದಿಷ್ಟು ಆರೋಪಗಳನ್ನು ಮಾಡಿದ್ದಾರೆ ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಸರಿಗ ಕೈಲಾಗದೇ ಇರುವಂತಹ ಹಿಡಿಗಳ ಕೊನೆಯ ಅಸ್ತ್ರ ಏನಪ್ಪ ಅಂತಂದರೆ ಬೇರೆಯವ್ರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಯಾಕಪ್ಪ ಅಂತಂದರೆ ನಮ್ಮ ರೈತರ ಸೇವಾ ಸಹಕಾರ ಸಂಘದಲ್ಲಿ ಕಳೆದ ಮೂರು ಅವಧಿಗೂ ಕೂಡ ಅವರು ಒಂದು ತಂಡ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಬರ್ತಾ ಇತ್ತು ಆ ಎಲ್ಲ ಚುನಾವಣೆಗಳಲ್ಲೂ ಕೂಡ ಠೇವಣಿ ಕಳ್ಕೊಂಡು ಅವರು ತೀವ್ರ ಅವಮಾನಕ್ಕೆ ಒಳಪಟ್ಟು ಇಲ್ಲಿಂದ ಪಲಾಯನ ಮಾಡಿದ್ರು ನಾವು ಮೊನ್ನೆ ನಡೆದ ಚುನಾವಣೆಯಲ್ಲೂ ಕೂಡ ಇವ್ರಿಗೆ ಸ್ಪರ್ಧೆ ಮಾಡಬೇಡ ಅಂತ ಯಾರು ಹೇಳಿರಲಿಲ್ಲ ಲಾವಣ್ಯ ಅವರಿಗೆ ಸ್ಪರ್ಧೆ ಮಾಡುವಂತ ಎಲ್ಲ ಅವಕಾಶಗಳಿದ್ವು ಆದರೆ ಅವರು ಸ್ಪರ್ಧೆ ಮಾಡಲಿಲ್ಲ ಕಾರಣಪ್ಪ ಏನಂದ್ರೆ ಮತ್ತೊಂದ್ಸಲ ಅವಮಾನ ಆಗೋದು ಬೇಡ ನಾನು ಮತ್ತಷ್ಟು ಹೀನಾಯ ಸ್ಥಿತಿಗೆ ಹೋಗ್ತೀನಿ ಅಂತೇಳಿ ಅವರು ನಾಮಪತ್ರವನ್ನು ಸಲ್ಲಿಸಲಿಲ್ಲ ಬೇರೆ ಏನಾದ್ರೂ ಒಂದಷ್ಟು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು ನಮ್ಮ ಸಂಘ ಚೆನ್ನಾಗಿ ನಡೀತಾ ಇರೋದ್ರಿಂದ ಆ ಸಂಘಕ್ಕೆ ನಾವು ತೊಂದರೆ ಕೊಡೋದು ಬೇಡ ಅಂತೇಳಿ ಅವರು ಚುನಾವಣಾ ನಾಮಪತ್ರವನ್ನ ವಾಪಸ್ ಪಡ್ಕೊಂಡ್ರು ಆ ಹಿನ್ನೆಲೆಯಲ್ಲಿ ನಮ್ದು ಅವಿರೋಧವಾಗಿ ಆಯ್ಕೆ ಆಯಿತು ಅವ್ರದ್ದು ಏನಪ್ಪಾ ಅಂತಂದ್ರೆ ಸುಮ್ಮನೆ ಅಪಪ್ರಚಾರ ಮಾಡುವಂಥದ್ದು ಬೇರೆ ಬೇರೆ ಸದಸ್ಯರುಗಳನ್ನ ಪ್ರವೋಕ್ ಮಾಡುವಂಥದ್ದು ಅವರು ಠೇವಣಿ ಇಟ್ಟಿರಿದ್ರೆ ನೀವು ಠೇವಣಿ ವಾಪಸ್ ಪಡ್ಕೊಡ್ರಿ ಅಂತ ಅಂತ ಹೇಳುವಂಥದ್ದು ಇದು ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರು ನಮ್ಮ ಸಂಘನ ಏನಾದರೂ ಮಾಡಿ ದಿವಾಳಿ ಎಬ್ಸ್ಬಿಡ್ಬೇಕು ಅಲ್ಲಿ ದಿವಾಳಿ ಎಬ್ಸಿ ನಮ್ಮ ರೈತರಿಗೀಗ ನಾವು ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲಗಳನ್ನು ಕೊಡ್ತಾ ಇದೀವಿ ಇವರ ಉದ್ದೇಶ ಏನು ಇವ್ರದ್ದು ಮೀಟರ್ ಬಡ್ಡಿ ದಂಧೆ ಇದೆ ಇವರು ಗಂಡ ಇಬ್ಬರು ಏನಪ್ಪಾ ಅಂತಂದ್ರೆ ಮೀಟರ್ ಬಡ್ಡಿ ಹಾಕುವಂಥದ್ದು ಇವರು ಅನೇಕ ರೈತರುಗಳಿಗೆ ಹೆಚ್ಚಿನ ಬಡ್ಡಿಗೆ ದುಡ್ಡು ಕೊಡೋ ಅಂಥದ್ದು ಅವ್ರ ಜಮೀನಲ್ಲಿ ಬರ್ಸ್ಕೊಳ್ಳೋ ಅಂತನೂ ಆ ಬರ್ಸ್ಕೊಂಡು ಆ ಜಮೀನನ್ನ ಇವರೇ ಲಪ್ತಾಯಿಸೋದ್ ಈ ಒಂದು ದೊಡ್ಡ ದಂಧೆ ಇದೆ ಅದರಿಂದ ಏನಾಗುತ್ತೆ ನಮ್ಮ ಸಹಕಾರ ಸಂಘವನ್ನ ದಿವಾಳಿ ಇಬ್ಸಿ ಅಲ್ಲಿನ ರೈತರನ್ನ ಇವ್ರ ಹತ್ರ ಬಡ್ಡಿಗೆ ಬರೋ ರೀತಿ ಪ್ರವೋಕ್ ಮಾಡಬೇಕು ಅಂತೇಳಿ ಒಂದು ಒಳ್ಳೆ ಹುನ್ನಾರ ನಡೆಸ್ತಾ ಇದ್ದಾರೆ ಅದಕ್ಕೆ ಯಾವುದಕ್ಕೂ ಕೂಡ ನಾವು ಅವಕಾಶ ಕೊಡೋದಿಲ್ಲ ನಮ್ಮ ಶಾಸಕರು ಕೂಡ ಅದಕ್ಕೆ ಅವಕಾಶ ಕೊಡೋದಿಲ್ಲ ನಮ್ಮ ಸಂಘದ ಅಧ್ಯಕ್ಷರು ವಾಣಿಶ್ರೀ ಮೇಡಮ್ ಅವರು ಕೂಡ ಅದಕ್ಕೆ ಅವಕಾಶ ಕೊಡೋದಿಲ್ಲ ಸದಸ್ಯರು ಕೂಡ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದನ್ನು ನಾವು ಉಳಿಸ್ಕೊಳ್ಳುವಂತ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ ಮತ್ತೊಂದು ವಿಚಾರ ಏನಪ್ಪ ಅಂತಂದ್ರೆ ಇವರಿಗೆ ಎಲ್ಲ ಅವಕಾಶಗಳು ಸಿಕ್ಕಿತ್ತು ಈಗ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಇವರೇ ಹತ್ತು ವರ್ಷ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಇವರು ಗಂಡ ಅಲ್ಲಿ ಅಧ್ಯಕ್ಷರಾಗಿದ್ದರು ಇವರ ಅತ್ತೆ ಅಲ್ಲಿ ನಿರ್ದೇಶಕರಾಗಿದ್ದಾರೆ ಅಲ್ಲಿ ಏನೂ ಅಲ್ಲಿ ಅಲ್ಲೇನೂ ಅಭಿವೃದ್ಧಿ ಮಾಡಲಿಲ್ಲ ಸಂಘನ ಸಂಘದಲ್ಲಿ ಇವತ್ತು ಕಾಫಿ ಟೀ ಪಡ್ಕೊಳ್ಳೋಕ್ಕೂ ಕೂಡ ಅಲ್ಲಿ ಕುಡಿಯೋದಕ್ಕೂ ಕೂಡ ದುಡ್ಡಿಲ್ಲ ಆ ಒಂದು ನಿಟ್ಟಿನಲ್ಲಿ ಅವರು ಆ ಒಂದು ಪಿ ಐ ಡಿ ಬ್ಯಾಂಕನ್ನು ನಡೆಸ್ತಾ ಇದ್ದಾರೆ ಮತ್ತೊಂದು ಏನಪ್ಪಾ ಅಂತಂದರೆ ಇದೇ ರೀತಿ ಅಪಪ್ರಚಾರ ಮಾಡ್ತಾ ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಆಕಸ್ಮಿಕವಾಗಿ ಚುನಾವಣೆಯಲ್ಲಿ ಗೆದ್ಬಿಟ್ರು ಗೆದ್ಬಿಟ್ಟು ಏನು ಮಾಡಿದ್ರು ಇವರು ಐದು ವರ್ಷ ಯಾವ ವೇದಿಕೆ ಸಿಕ್ತು ಆ ವೇದಿಕೆಗಳಲ್ಲಿ ಸುಮ್ಮನೆ ಪ್ರಚೋದನಕಾರಿ ಭಾಷಣಗಳನ್ನು ಮಾಡಿದ್ದು ಬೇರೆ ಬೇರೆ ಅಧಿಕಾರಿಗಳ ವಿರುದ್ಧ ತೇಜೋವದೆ ಮಾಡಿದ್ದು ಅವರುಗಳನ್ನು ಧಮಕಿ ಹಾಕಿದ್ದು ಇನ್ನು ಇಷ್ಟು ಸಾಲದು ಅಂತೇಳಿ ಈ ನಮ್ಮ ಈ ವ್ಯಾಪ್ತಿನಲ್ಲಿ ಏನೇನು ಅಪಾರ್ಟ್ಮೆಂಟ್ಗಳಿದ್ವು ಏನೇನು ಲೇಔಟ್ಲಾಗ್ತಾ ಇದ್ವು ಎಲ್ಲ ಮಾಲೀಕರ ವಿರುದ್ಧ ದೂರುಗಳನ್ನು ಕೊಡುವಂಥದ್ದು ಅವರಿಗೆ ಧಮಕಿ ಹಾಕುವಂಥದ್ದು ಆ ಬಡಾವಣೆ ಮಾಲೀಕರಿಂದ ಆ ಅಭಿವೃದ್ಧಿದಾರರಿಂದ ಇವರು ಅಪ್ತ ವಸೂಲಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರು ಇವೆಲ್ಲವನ್ನು ಮಾಡಿ ಐದು ವರ್ಷ ಈಗ ಪಲಾಯನ ಮಾಡಿದ್ದಾರೆ ನಮ್ಮ ಮಾಡಿಶ್ರೀ ಅವರು ಅದಕ್ಕೂ ಮುಂಚೆ ಇಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು ಅವರು ಚುನಾವಣೆಯಲ್ಲಿ ಸೋತರು ಕೂಡ ಅವತ್ತಿಂದ ಇವತ್ತಿನವರೆಗೆ ಅವರು ಸಮಾಜ ಸೇವೆಯನ್ನು ನಿಲ್ಲಿಸಲೇ ಇಲ್ಲ ಅವರು ಒಂದು ದಿವಸ ಮನೆಯಲ್ಲಿ ಕೂತ್ಕೊಂಡಿಲ್ಲ ಪ್ರತಿನಿತ್ಯ ಅವರು ಜನಗಳ ಸಂಪರ್ಕದಲ್ಲಿರ್ತಾರೆ ಜನಸೇವೆ ಮಾಡ್ತಾ ಇದ್ದಾರೆ ಇವತ್ತು ತಾವು ಗಮನಿಸಿರ್ಬೋದು ಇಡೀ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಕಡೆ ಪ್ರತಿನಿತ್ಯ ಟೈಲರಿಂಗ್ ಕ್ಯಾಂಪ್ಗಳು ನಡೀತಾ ಇರ್ತವೆ ಆರೋಗ್ಯ ಶಿಬಿರಗಳು ನಡೀತಾ ಇರ್ತವೆ ಮತ್ತೆ ಬ್ಯೂಟಿಷಿಯನ್ ಕ್ಯಾಂಪ್ ಗಳು ನಡೀತಾ ಇರ್ತವೆ ಯಾವುದಾದ್ರೂ ಒಂದು ತರಬೇತಿಯನ್ನು ಕೊಟ್ಟು ಮಹಿಳೆಯರನ್ನ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂತ ಹೇಳಿ ಅವರು ವಿಶ್ವವಾಣಿ ಫೌಂಡೇಶನ್ ನಿರ್ಮಾಣ ಮಾಡಿಕೊಂಡು ಆ ಒಂದು ಫೌಂಡೇಶನ್ ವತಿಯಿಂದ ಸಾವಿರಾರು ಮಹಿಳೆಯರಿಗೆ ಅವರು ಇವತ್ತು ಅನುಕೂಲ ಮಾಡ್ತಾ ಇದ್ದಾರೆ ಇವರೇನು ಮಾಡಿದೆ ಈಗ ಮನೇಲಿ ಕುತ್ಕೊಂಡು ಏನೇನೋ ಬೊಗಳೇ ಬಿಡುವಂಥದ್ದು ಮೈಕ್ ಸಿಕ್ತು ಅಂತ ಹೇಳಿ ಇತ್ತೀಚೆಗೆ ಕಾಂಗ್ರೆಸ್ ಅವ್ರದೊಂದು ಒಂದು ಇದು ಸ್ಟಾರ್ಟ್ ಆಗಿಬಿಟ್ಟಿದೆ ಒಂದು ಟ್ರೆಂಡ್ ಯಾರೋ ಒಬ್ಬ ಮೀಡಿಯಾದ ಕರೆಸೋದು ಅವನ ಮುಂದೆ ಇವರೆಲ್ಲರೂ ಒಂಥರ ಉಗ್ರವಾದ ಭಾಷಣ ಮಾಡುವಂಥದ್ದು ಎಮ್ ಎಲ್ ಎಂಥದ್ದು ವಾಣಿಶ್ರೀ ಮೇಡಮ್ ಚುನಾವಣೆಗಳಲ್ಲಿ ಎಲ್ಲ ಈನುವುದು ಎಲ್ಲರಿಗೂ ಗೊತ್ತಿದೆ ಇಡೀ ಕ್ಷೇತ್ರದ ಜನ ತಿರಸ್ಕಾರ ಮಾಡಿದ್ದಾರೆ ಅವ್ರಿಗೆಲ್ಲಿ ನೆಲೆ ಇಲ್ದಂಗೆ ಮಾಡಿದ್ದಾರೆ ಇದನ್ನೆಲ್ಲ ಮಾಡಿ ಈಗ ಉಗ್ರವಾಗಿ ಭಾಷಣ ಮಾಡುವಂಥದ್ದು ಮಾಡ್ತಿದ್ದಾರೆ ಇದೆಲ್ಲ ಮಾಡ್ಲಿ ನಾವು ಕೂಡ ಎದುರಿಸ ನಾವು ಯಲಂಕ ಕ್ಷೇತ್ರದ ಎಲ್ಲ ಜನತೆಯೂ ಸಿದ್ಧವಾಗಿದೀವಿ ಎಲ್ಲ ನಮ್ಮ ರೈತ ಸೇವಾ ಸಹಕಾರ ಸಂಘದ ಸದಸ್ಯರು ಕೂಡ ಸಿದ್ಧವಾಗಿದ್ದೀವಿ ಅದಕ್ಕೆಲ್ರಿಗೂ ಕೂಡ ಸರಿಯಾದ ಸಮಯದಲ್ಲಿ ತಕ್ಕ ಉತ್ತರ ಕೊಡ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ